ಕೊಪ್ಪಳದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ. ಬಿವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ನಗರದಲ್ಲಿ ಆಯೋಜನೆಯಾಗಿರುವ ಪಕ್ಷದ ಮೊದಲ ಕಾರ್ಯಕ್ರಮ ಇದಾಗಿದೆ. ಹಿಂದೆ ಗವಿಮಠದ ಜಾತ್ರೆಗೆ ಪಾಲ್ಗೊಳ್ಳಲು ಮಾತ್ರ ಬಂದಿದ್ರು ದೊಡ್ಡನಗೌಡ ಹನುಮಗೌಡ ಪಾಟೀಲ್ ಅವರು ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕ, ಶಾಸಕರಾಗಿ ಸ್ಥಾನ ಗಳಿಸಿದ ಬಳಿಕ ಆಯೋಜನೆಯಾದ ದೊಡ್ಡ ಹೋರಾಟವೂ ಇದಾಗಿದೆ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಹಾಗೂ ಜನ ವಿರೋಧಿ ನೀತಿ ಖಂಡಿಸಿ ಬಿಜೆಪಿ ಕೊಪ್ಪಳದಲ್ಲಿ ಆರಂಭಿಸಿರುವ ಜನಾಕ್ರೋಶ ಯಾತ್ರೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಜನ ಭಾಗವಹಿಸಿದ್ದಾರೆಂದು ಕನಕಗಿರಿ ಮಾಜಿ ಶಾಸಕರು ಆದ ಬಸವರಾಜ ದಡೇಸುಗೂರು ಹೇಳಿದರು. ಸರ್ಕಾರ ನಿರಂತರ ಬೆಲೆ ಏರಿಕೆ ಬರೆ ಎಳಿತಾ ಇದೆ. ಜನರ ಬದುಕು ಸಾಗಿಸುವುದು ದುಸ್ತರವಾಗಿದೆ. ಕರ್ನಾಟಕ ದೇಶದ ದುಬಾರಿ ರಾಜ್ಯ. ಶೇಕಡ ಐದು ಪಾಯಿಂಟ್ ನಲವತ್ತರಷ್ಟು ಹಣದುಬ್ಬರ ಇದೆ. ಮಹಿಳೆಯರಿಗೆ ರಕ್ಷಣೆ ಇಲ್ಲ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ಆಗ್ತಾ ಇದೆ. ಈ ಬಗ್ಗೆ ದಾಖಲೆ ಕೊಟ್ಟರೂ ಕೂಡ ಸಿಎಂ ಉತ್ತರ ಕೊಡಲಿಲ್ಲ. ಬಜೆಟ್ ಅಧಿವೇಶನದಲ್ಲಿ ಕೇವಲ ಒಂದು ದಿನ ಮಾತ್ರ ಬಜೆಟ್ ಮೇಲೆ ಚರ್ಚೆ ನಡೀತಾ ಇದೆ. ಸಿಎಂ ಸಮಜಾಯಿಷಿ ನೀಡಲಿಲ್ಲ. ಸರ್ಕಾರ ಎರಡು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದೆ ಎಂದು ಆರೋಪಿಸಿದರು. ವಿರೋಧ ಪಕ್ಷವಾಗಿ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ಸ್ವಯಂ ಭಾಗಿಯಾಗ್ತಾ ಇದ್ದಾರೆ. ಇದರಿಂದ ಆಗುವ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಜಾತಿ ಗಣತಿ ವರದಿ ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ. ಅಧಿಕಾರದಲ್ಲಿ ಇದ್ದವರಿಗೆ ಈ ನಡೆ ಶೋಭೆ ತರುವಂತದ್ದಲ್ಲ. ಪ್ರತಿಭಟನೆಯಲ್ಲಿ ಜನ ಸ್ವಯಂ ಪ್ರೇರಿತವಾಗಿ ಭಾಗಿಯಾಗಿ ಸುಮಾರು ಹತ್ತು ಸಾವಿರ ಅಧಿಕ ಜನ ಸೇರಿದ್ರು. ನಗರದ ಅಶೋಕ ವೃತ್ತದಲ್ಲಿ ಬಸವೇಶ್ವರ ವೃತ್ತದವರೆಗೆ ಯಾತ್ರೆ ಮಾಡಲಾಗಿದೆ. ಗಂಗಾವತಿ ಕ್ಷೇತ್ರದ ಶಾಸಕರಾದ ಜನಾರ್ದನ್ ರೆಡ್ಡಿ, ಮಾಜಿ ಶಾಸಕರು ಆದ ಪರಣ್ಣ ಮಳವಳ್ಳಿ, ವಿಪ ಸದಸ್ಯೆ ಹೇಮಲತಾ ನಾಯ್ಕ, ಬಿಜೆಪಿ ಜಿಲ್ಲಾಧ್ಯಕ್ಷ ಬಸವರಾಜ ದಡೇಸುಗೂರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಡಾಕ್ಟರ್ ಬಸವರಾಜ ಕ್ಯಾವಟರ್, ಕುಷ್ಟಗಿ ವಿಧಾನಸಭೆಯ ಎಲ್ಲ ಮುಖಂಡರು, ಪದಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ಒಂದು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು.
ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಈ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ ತನ್ನ ಹೊಲಕ್ಕೆ ಇವತ್ತು ವಿದ್ಯುತ್.
ಇಂದು ಈ ಒಂದು ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಪ್ಪಳ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಜನಾಕ್ರೋಶದ ಒಂದು ಅಭಿಯಾನವನ್ನು ಕಂಡು ಕಂಡುಕೊಂಡಿರ್ತಕ್ಕಂಥ ಇಂದಿನ ಒಂದು ಬಿಜೆಪಿ ಕಾರ್ಯಕರ್ತರ ಒಂದು ಒಬ್ಬ ಯುವ ಯುವ ನಾಯಕರಾದ ಆದಂತಹ ತಮ್ಮ ಹೆಸರು ಮಂಜುನಾಥ್ ಅವರು ಒಂದು ಮಾತುಗಳನ್ನು.
ನಮ್ಮ ಕಾರ್ಯಕರ್ತರು ವೇದಿಕೆಯ ಮುಂಭಾಗದಲ್ಲಿ ಬಲಭಾಗದಲ್ಲಿ ಇರ್ತಕ್ಕಂಥ
ಇವತ್ತಿನ ದಿವಸ ಮಾನ್ಯ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜೇಂದ್ರ ಅವರು ಹಾಗೂ ನಮ್ಮ ಹೆಮ್ಮೆಯ ನಾಯಕರಾದಂತ ಬಿ ಸಿದ್ದರಾಮಯ್ಯ ಭಾಗವಹಿಸ್ತಾ ಇದ್ದಾರೆ.
ಎರಡು ಸಾಲಿನ ಚೇರ್ಗಳನ್ನು ಮಾಧ್ಯಮದ ಮಿತ್ರರಿಗಾಗಿ ಕಾಯ್ದಿರಿಸಲಾಗಿದೆ.
ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ ಶಾಸಕ ಮಾಜಿ ಶಾಸಕರಂತ ಬಸವಂತ ಅಣ್ಣವರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಭಾಗಿಯಾಗಿದ್ದಾರೆ.
ಕಾರ್ಯಕರ್ತರು ಫೋಟೋ ಸ್ಟುಡಿಯೋ ಫೋಟೋ ಶೂಟನ್ನು ಸ್ವಲ್ಪ ಬಿಟ್ಟು ಕಾರ್ಯಕ್ರಮ ಇನ್ನೇನು ಪ್ರಾರಂಭವಾಗುವುದು.
ಇದೊಂದು ಜನಾಕ್ರೋಶ ಯಾತ್ರೆ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಉದ್ದೇಶ ಕಾಂಗ್ರೆಸ್ ದುರ್ಬಳಕೆ ಆದಂತ S T S C amount ಆಗಿರ್ಬೋದು, ಇವತ್ತಿನ ಬೆಲೆ ಖಂಡಿತವಾಗಿರ್ಬೋದು, ಅದರ ವಿರುದ್ಧ ಒಂದು ಜನಾಕ್ರೋಶ ಯಾತ್ರೆ ಅಂತೇಳಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಪ್ರತಿಯೊಂದು.
ಅಲ್ಲಿ ಬಲಭಾಗದಲ್ಲಿ ಮಹಿಳೆಯರಿಗೆ ಅವಕಾಶ ಕೊಡಬೇಕು ನಮ್ಮ ಪ್ರಮುಖ ಕಾರ್ಯಕರ್ತರೆಲ್ಲರೂ. ಹೆಣ್ಮಕ್ಳು ನಿಮ್ಮಿಂದ ನಿಂತಿದ್ದಾರೆ, ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಅವರಲ್ಲಿ ಇನ್ನೂ ಚೇರುಗಳ ವ್ಯವಸ್ಥೆ ಬರ್ತಾ ಇದೆ.